ಅವು ಒಂದು ಜೊತೆ ಮನೇಲಿರೋ ಇದು ಕರೆವ. ಏ ಇಲ್ಲ ಕಣ್ರಿ.
ಬನ್ನಿ ಮಧ್ಯ ಸ್ವಲ್ಪ ಮುಂದೆ ಬನ್ನಿ, ಪರವಾಗಿಲ್ಲ ಬನ್ನಿ. ಹಾಂ, ಹಂಗೆ.
ತೆಕ್ಕೆ ಏನು ಹಾಕ್ಬೇಡಿ, ಎರಡು ಮೂಗ್ ದಾರ ಇಟ್ಕೊಂಡು ಇಟ್ಕೊಳ್ಳಿ. ಆಗ ಹಂಗೆ.
ಮೂಗ್ದಾರಕ್ಕೇನೆ ಹೆಗಲ ಮೇಲೆ ಕೈ ಹಾಕಿ ಸಾಕು. ಇರ್ತವೆ ಅವೇನ.
ಸ್ವಾಮಿ, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ ಅಂದ್ಬಿಟ್ಟು, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರುವರ ಮಜರೆ ಕಾಡಿಪಾಳ್ಯ ಅಂತ ಅಂದ್ಬಿಟ್ಟು.
ಯಾವ ಊರಿಂದ ಸ್ವಾಮಿ? ಹಾಂ ಹಾಂ ಹಾಂ.
ನಾವು ಜಾತ್ರೆಗೋಸ್ಕರ ಮಾರಾಟಕ್ಕೆ ತಲೆ ಬಂದಿದ್ದೀವಿ.
ಎಷ್ಟರಲ್ಲಿದೆ ಎತ್ತುಗಳು?
ಅಲ್ಲೂ ಇವತ್ತು ಅಲ್ಲೇ ಕಡೆ ಬಂದ್ಬಿಟ್ಟವ್ರೆ.
ಕಡೆ ಬಂದಿದ್ದಾವೆ.
ಕಡೆ ಬಂದಿದೆ.
ಏನು ಬೆಲೆ ಹೇಳ್ತೀರಾ ಸ್ವಾಮಿ?
ನಾವು ಇವತ್ತು 98 ಹೇಳ್ತಾ ಇದ್ದೀವಿ.
ಹಾಂ ಹಾಂ. ಏನೇನು ಕೆಲಸಗಳು ಮಾಡಿದ್ದೀರಾ ಇದರಲ್ಲಿ?
ಕೆಲಸದಲ್ಲಿ ಇವು ಟೈರ್ ಗಾಡಿ ಹೊಡೆದವೆ, ಮತ್ತೆ ನೇಗಿಲು ಉತ್ತಿದ್ದೀವಿ.
ಹಾಂ ಹಾಂ.
ಆರಂಭದ ಕೆಲಸ, ವ್ಯವಸಾಯದ ಕೆಲಸ ಎಲ್ಲ ಪೂರ್ತಿ ಮಾಡಿದ್ದೀವಿ.
ಎಲ್ಲನೂ ಚೆನ್ನಾಗಿ ಮಾಡ್ತವೆ.
ಚೆನ್ನಾಗಿ ಮಾಡ್ತವೆ.
ಹಾಂ, ಹೊಂದ್ಕೊಂಡು ಹೋಗ್ತವೆ ಎಲ್ಲರಿಗೂ.
ಫೈನಾಗ ಹೆಂಗಸ್ರು ಮಕ್ಕಳೆಲ್ಲ ಹಿಡ್ಕೊಂಡು ಎಲ್ಲರೂ ಮೇಸಣಿಕೆ ಎಲ್ಲರೂ ಕೈ ಒಡಲು ಆಡ್ತವೆ.
ಹಾಂ ಹಾಂ.
ಅಡಿಕೆ ಗಿಡ, ತೆಂಗು ಎಲ್ಲ ಗೆಲುವು ಮಾಡಿ.
ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಎಲ್ಲ ವ್ಯವಸಾಯದ ಕೆಲಸ ಪೂರ್ತಿ ಎಲ್ಲ ಮಾಡ್ತವೆ.
ಹೊಡಿಬೇಡಿ, ಸ್ವಲ್ಪ ಹಂಗೆ ಹೋಗಿ.
ಆ ಕಡೆ ಈ ಕಡೆ ಆ ಕಡೆ ಹಾಕ್ರಿ ಅದನ್ನ. ಅದು ಆ ಕಡೆ ಹಾಕಿ
ಈ ಕಡೆ ಹಾಕ್ರಿ ಒಂದು.
ಎರಡು ಆ ಕಡೆಗೆ ಒಂದು ಈ ಕಡೆಗೆ ಒಂದು ಹಾಕ್ಬೇಕಾಯ್ತು.
ಹಿಂಗೊಂದು ಹಿಂಗೊಂದು ಹಂಗೆ.
ಸಾಕ್ರಾ?
ಹೋಗಿ ಹೋಗಿ ನಿಮ್ಮ ಪಾಡಿಗೆ. ಹಾಂ, ಬಿಡಿ.